ವಿರಾಜಪೇಟೆ ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ವಿರಾಜಪೇಟೆಯ ವಿದ್ಯಾನಗರದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಸಂಘಟನೆಯ ಅಧ್ಯಕ್ಷರಾದ ಮುನೀರ್ ಅಜೀಜ್ ಅವರು ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭ ವಿರಾಜಪೇಟೆಯ ಚೆಸ್ಕಾಂ ಸಿಬ್ಬಂದಿಗಳಾದ ವಿರೂಪಾಕ್ಷ, ಅಶೋಕ, ಗುರುರಾಜ, ಮಹಂತೇಶ, ಯಮುನಪ್ಪ, ಅರುಣ ಅವರಿಂದ ಸಂಘಟನೆ ವತಿಯಿಂದ ಸನ್ಮಾನ ಮಾಡಲಾಯಿತು. ಸದಸ್ಯರಾದ ಮುಕ್ತಾರ್, ಕಾರ್ಯದರ್ಶಿ ನೌಶಾದ್, ಉಪಾಧ್ಯಕ್ಷರಾದ ಸಿಬಿ ಅಬ್ರಹಾಂ, ಸೈಫುದ್ದೀನ್, ಸದಸ್ಯರಾದ ಫೈಜಲ್, ಮಣಿ, ನವಾಜ್, ಕಬೀರ್ ಪಾಲ್ಗೊಂಡಿದ್ದರು.
Okay sir, thank you very much. ನೀವು ಬಂದ್ರಲ್ಲ, ನೀವು ಬಂದು ನಮಗೆ ಒಂದು
ಇವತ್ತು ನಮ್ಮ ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ದೇಶದ ಮೂಲೆ ಮೂಲೆಯಲ್ಲೂ ಇವತ್ತೊಂದು ಸ್ವಾತಂತ್ರ್ಯ ದಿನದ ಆಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಅದೇ ಥರ ನಾವು ಸಹ ಇವತ್ತು ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಮ್ಮ ಕೆ ಬಿ ನೌಕರಗಳಾದ ನೌಕರಗಳನ್ನು ಕರೆಸಿಕೊಂಡು ಇವತ್ತು ಒಂದು ಆ, ಸ್ವಾತಂತ್ರ್ಯ ಅಂಗವಾಗಿ ಒಂದು ಆ, ಸನ್ಮಾನವನ್ನು ಏರ್ಪಡಿಸಿದ್ದೇವೆ. ಅದಕ್ಕೆ ಇವತ್ತು ನಮ್ಮ ಐದು ಆರು ಜನ ನೌಕರರುಗಳು ಬಂದು ನಮಗೆ ಸಾಥ್ ಕೊಟ್ಟು ಸಹಕರಿಸಿದ್ದಾರೆ. ಮೊದಲನೇದಾಗಿ ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ಥರ ನಮ್ಮ ಟ್ರಸ್ಟ್ನ.
ಸನ್ಮಾನ ಕಾರ್ಯಕ್ರಮಕ್ಕೆ ನಾವು ಏನು ಆಹ್ವಾನಿಸಿದ್ದೀವಿ, ನಮ್ಮ ಒಂದು ಕರೆಗೆ ಒಗ್ಗೊಟ್ಟು ಇವತ್ತು ಇಲ್ಲಿ ಬಂದು ನಮ್ಮ ಸನ್ಮಾನವನ್ನು ಸ್ವೀಕರಿಸಿದಂತಹ ನಮ್ಮ ಕೆ ಬಿಯ ಎಲ್ಲ ಸಿಬ್ಬಂದಿಗಳು, ನನ್ನ ಸ್ನೇಹಿತರಿಗೆ ನನ್ನ ಮನದಾಳದ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಲು ಬಯಸ್ತೇನೆ. ಒಂದು ಮಾತನ್ನು ಈ ಸ್ವಾತಂತ್ರ್ಯೋತ್ಸವದ ದಿನದಂದು ಒಂದು ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ ನಾನು. ಸ್ನೇಹಿತರೆ, ಸುಮಾರು ಇನ್ನೂರು ವರ್ಷಗಳ ಕಾಲ ನಮ್ಮ ದೇಶದಲ್ಲಿ ದುರಾಡಳಿತ, ನಮ್ಮ ದೇಶವನ್ನು ಕಪಿಮುಷ್ಟಿಯಲ್ಲಿ ಹಿಡಿದುಕೊಂಡು ಬ್ರಿಟಿಷರು ನಮ್ಮ ದೇಶದಲ್ಲಿ ಒಂದು ಆಡಳಿತ ಏನು ಮಾಡಿದ್ರು, ಅವರಿಂದ ಸ್ವಾತಂತ್ರ್ಯವನ್ನು ಪಡೆ ಪಡೆಯಲಿಕ್ಕೋಸ್ಕರ ಸುಮಾರು.